ಚಿತ್ರದುರ್ಗದ ಕ್ರೀಡಾ ಭವನದಲ್ಲಿ ಇಂದು ಸಂವಿಧಾನ ಸನ್ಮಾನ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ನಗರದ ಜಿಲ್ಲಾ ಪಂಚಾಯಿತಿ ಬಳಿಯ ಕ್ರೀಡಾ ಭವನದಲ್ಲಿ ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಎಂ ಎಲ್ ಸಿ ರವಿಕುಮಾರ್ ಅವರು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಇನ್ನು ಶಾಸಕ ಎಂ ಚಂದ್ರಪ್ಪ, ಸಂಸದ ಗೋವಿಂದ ಕಾರಜೋಳ, ಮಾಜಿ ಶಾಸಕ ಜಿ ಎಚ್ ತಿಪ್ಪಾರೆಡ್ಡಿ ಅವರು ಭಾಗವಹಿಸಿದ್ದರು. ಇನ್ನು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಪ್ರತಿಜ್ಞಾವಿಧಿ ಬೋಧಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಎಂ ಎಲ್ ಸಿ ರವಿಕುಮಾರ್ ಅವರು ಮಾತನಾಡಿದ್ದು, ಸಂವಿಧಾನವನ್ನು ಉಳಿಸಿ ಬೆಳೆಸಿ ಗೌರವಿಸುವ ಕೆಲಸ ಆಗಬೇಕಿದೆ. ಇನ್ನು ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಿಸಲು ನಾವು ಬಂದಿದ್ದಾಗಿ ಹೇಳಿದ್ದರು. ಇನ್ನು ಆತ ಒಬ್ಬ ಹುಚ್ಚನಾಗಿದ್ದಾನೆ ಎನ್ನುವ ಮೂಲಕ ಅನಂತಕುಮಾರ್ ಹೆಗಡೆ ಅವರನ್ನು ರವಿಕುಮಾರ್ ಹುಚ್ಚ ಎಂದು ಬಿಂಬಿಸಿದ್ದಾರೆ. ಇನ್ನು ಪ್ರಧಾನಿಗಳು ಹೇಳಿಲ್ಲ, ಆರ್ ಎಸ್ ಎಸ್ನವರು ಹೇಳಿಲ್ಲ, ಮಾತಿನ ಬರದಲ್ಲಿ ಏನೇನೋ ಹೇಳಿದ್ದು ಸಂವಿಧಾನವನ್ನು ಹೆಚ್ಚು ಗೌರವಿಸುವುದು ದೇಶಕ್ಕೆ ಒಂದೇ ಗ್ರಂಥ ಎಂದು ಸ್ವೀಕರಿಸಿದ್ದು ಬಿಜೆಪಿ. ಇನ್ನು ಸಿದ್ದರಾಮಯ್ಯ ಬಿಜೆಪಿಯವರು ಸ್ವಾತಂತ್ರ್ಯ ಹೋರಾಟ ಮಾಡಿದ್ದಾರಾ ಎಂದು ಪ್ರಶ್ನೆ ಮಾಡುತ್ತಾರೆ. ಸಿದ್ದರಾಮಯ್ಯ ಹಾಗೂ ಅವರ ತಂದೆ ಕೂಡ ಸ್ವಾತಂತ್ರ್ಯ ಹೋರಾಟ ಮಾಡಿಲ್ಲ. ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿ ಹೇರಿ ಸ್ವಾತಂತ್ರ್ಯವನ್ನು ತೆಗೆದುಹಾಕಿದ್ದರು. ಸ್ವಾತಂತ್ರ್ಯ ಹರಣ ಆಗಿದ್ದು ಆಗ ಯಾಕೆ ಸಿದ್ದರಾಮಯ್ಯ ಹೋರಾಟ ಮಾಡಿಲ್ಲ ಎಂದು ರವಿಕುಮಾರ್ ಅವರು ತುರ್ತು ಪರಿಸ್ಥಿತಿ ವಿರುದ್ಧ ಸಿದ್ದರಾಮಯ್ಯ ಹೋರಾಟ ಮಾಡಿಲ್ಲ, ಯಡಿಯೂರಪ್ಪ ದೇವೇಗೌಡ ಹೋರಾಟ ಮಾಡಿದ್ದರು. ಸಿದ್ದರಾಮಯ್ಯ ಅವರಿಗೆ ಸಂವಿಧಾನಕ್ಕಿಂತ ದೊಡ್ಡವರು ನೆಹರು ಆಗಿದ್ದು ಹಾಗಾಗಿ ಸಿದ್ದರಾಮಯ್ಯ ಹೋರಾಟ ಮಾಡಿಲ್ಲ ಎಂದು ರವಿಕುಮಾರ್ ಅವರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನವೆಂಬರ್ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ.
ಅನಂತ್ ಕುಮಾರ್ ಹೆಗಡೆ ಸಂವಿಧಾನವನ್ನ ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಯಾರು? ಅನಂತ್ ಕುಮಾರ್ ಹೆಗಡೆ. ನೆಹರು ಪ್ರಧಾನಮಂತ್ರಿ ಹೇಳಿಲ್ಲ, ಯಾರು ಆರ್ ಎಸ್ ಎಸ್ ನ ಸರಸಂಘ ಚಾಲಕರು ಹೇಳಿಲ್ಲ. ಏನೋ ಮಾತಿನ ಭರದಲ್ಲಿ ಹೇಳಿ ನಾನು ಅವ್ರನ್ನ ಓನ್ ಮಾಡ್ಕೊಳ್ತಾ ಇಲ್ಲ. ಆದ್ರಿಂದ ಸಂವಿಧಾನವನ್ನ ನಾವು ಹೆಚ್ಚೆಚ್ಚು ಗೌರವಿಸ್ತಕ್ಕಂಥ ಪಾರ್ಟಿ ಇದ್ರೆ, ಹೇಗೆ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ನೇಷನ್, ನಮ್ ನೇಷನ್ ಫಸ್ಟ್ ಅಂತ ಸಿದ್ಧಾಂತ ಇದೆಯಲ್ಲ, ಹಂಗೆ ಈ ದೇಶಕ್ಕೆ ಒಂದೇ ಗ್ರಂಥ ಅಂತ ಸ್ವೀಕಾರ ಮಾಡಿರ್ತಕ್ಕಂಥ ಪಾರ್ಟಿ ಯಾವ್ದಪ್ಪ ಅಂತ ಹೇಳಿದ್ರೆ ಭಾರತೀಯ ಜನತಾ. ನಮ್ಮ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನೀವೇನು ಸ್ವಾತಂತ್ರ್ಯ ಹೋರಾಟ ಮಾಡಿದಿರೇನ್ರಿ ಅಂತ. ಯಾರಿಗೆ ಯಾರಿಗೆ ಹೇಳ್ತಾರೆ? ಬಿಜೆಪಿ ಅವರಿಗೆ, ಸಂಘದವ್ರಿಗೆ. ಸಿದ್ದರಾಮಯ್ಯ ಅವರು ಹೋರಾಟ ಮಾಡಿದ್ರ?
ಬೇಡ, ಸಿದ್ದರಾಮಯ್ಯ ಅವ್ರ ತಂದೆಯವರು ಏನಾರು ಹೋರಾಟ ಮಾಡಿದ್ರ? ಇಲ್ವಲ್ಲ. ಎರಡು ಸ್ವಾತಂತ್ರ್ಯನ ತೆಗ್ದೇ ಹಾಕ್ಬಿಟ್ಟಿದ್ರಲ್ಲ ಇಂದಿರಾ ಗಾಂಧಿ, ತೆಗ್ದಾಕಿದ್ರ ತೆಗ್ದಾಕ್ಲಿಲ್ಲ. ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು ಹೇರಿರ್ಲಿಲ್ಲ. ಎಷ್ಟನೇ ಇಸ್ವಿಯಲ್ಲಿ? ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರ್ಬಿಟ್ರು. ಯಾಕೆ ಹೇರ್ಬಿಟ್ರು? ಪ್ರಧಾನಮಂತ್ರಿಯಾಗಿ ಕುರ್ಚಿ ಬಿಡಬಾರ್ದು, ನಾನು ಮತ್ತೆ ಮುಂದುವರಿಬೇಕು ಅನ್ನೋ ಕಾರಣಕ್ಕೋಸ್ಕರ ತುರ್ತು ಪರಿಸ್ಥಿತಿಯನ್ನ ತಂದ್ಬಿಟ್ರು. ಸಂವಿಧಾನವನ್ನ ಬದಿಗಿಟ್ರು. ಸ್ವಾತಂತ್ರ್ಯ ಹರಣ ಆಯಿತು ಈ ದೇಶದಲ್ಲಿ. ಯಾಕಪ್ಪ ಹೋರಾಟ ಮಾಡಲಿಲ್ಲ ಸಿದ್ದರಾಮಯ್ಯ ಅವರೇ? ಹೋರಾಟ ಮಾಡ್ಬೋದಿತ್ತಲ್ಲ, ಸ್ವಾತಂತ್ರ್ಯ ಬೇಕು ಆಯ್ತು. ಅವಾಗಂತೂ ನಿಮಗೆ ಇಪ್ಪತ್ತಾರು ಇಪ್ಪತ್ತೆಂಟು ವರ್ಷ ಆಗಿರುತ್ತೆ ಆ, ಸಿದ್ದರಾಮಯ್ಯ ಅವರಿಗೆ. ಅವಾಗ ಲಾ ಮಾಡ್ತಿದ್ರೇನೋ ಅಥವಾ ವಕೀಲರಾಗಿದ್ರೇನೋ, ಮಾಧ್ಯಮದವ್ರು ಇಲ್ಲೇ ಇದ್ದಾರೆ. ಆಯ್ತು, ಮೊದಲನೇ ಸ್ವಾತಂತ್ರ್ಯದಲ್ಲಿ ನೀವು ಹುಟ್ಟಿರ್ಲಿಲ್ಲ, ನಾನು ಒಪ್ಕೊಂಡ್ಬಿಡ್ತೀನಿ. ಆದ್ರೆ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡ್ಬೋದಾಗಿತ್ತಲ್ಲ, ಹೋರಾಟ ಮಾಡ್ಬೋದಾಗಿತ್ತ, ಮಾಡೋದಿಲ್ಲ, ಹೋರಾಟ ಮಾಡ್ಲಿಲ್ಲ. ದೇವೇಗೌಡರು ಹೋರಾ-, ಹೋರಾಟ ಮಾಡಿದ್ರು, ಯಡಿಯೂರಪ್ಪ ಅವರು ಹೋರಾಟ ಮಾಡಿದ್ರು. ನಮ್ಮ ಬಿಹಾರದಲ್ಲಿ ಜೆ ಪಿ ಹೆಚ್ಚೆಚ್ಚು ಸ್ವಾತಂತ್ರ್ಯ ಬೇಕು ಅನ್ನುವಂಥವ್ರು ನೀವು ಸಿದ್ದರಾಮಯ್ಯ ಅವರು ಯಾಕೆ ಹೋರಾಟ ಮಾಡಲಿಲ್ಲ? ಆದ್ರಿಂದ ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ನಿಮಗೆ ಸಂವಿಧಾನಕ್ಕಿಂತ ದೊಡ್ಡವರು ಯಾರಪ್ಪ ನಿಮಗೆ ಅಂತ ಹೇಳಿದ್ರೆ ನೆಹರು, ಅದಕ್ಕೆ ನೀವು ಹೋರಾಟ ಮಾಡಲಿಲ್ಲ. ಇದನ್ನ ನಾನು ಕೇಳೋದಕ್ಕೆ, ನಿಮಗೆ ಸಂವಿಧಾನಕ್ಕಿಂತ ದೊಡ್ಡವರ ನೆಹರು, ಸಂವಿಧಾನಕ್ಕಿಂತ ದೊಡ್ಡವರ ಇಂದಿರಾ ಗಾಂಧಿ? ಬಿಟ್ಕೊಡ್ಬೇಕಾಗಿತ್ತು ಅವತ್ತು ಕುರ್ಚಿ.